enantheeri?
enantheeri?
ಶ್ರೀ ಶ್ರೀ ವಿಧುಶೇಖರ ಭಾರತೀ ಮಹಾಸ್ವಾಮಿಗಳ ಆಶೀರ್ವಚನ. ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನ ಹಿರೀಸಾವೆ ಹೋಬಳಿಯ ಬಾಳಗಂಚಿ ಗ್ರಾಮದಲ್ಲಿ ಹೊಯ್ಸಳ ಕಾಲದಲ್ಲಿ ಕಟ್ಟಿದ್ದು ಎನ್ನಲಾದ 1000 ವರ್ಷಕ್ಕೂ ಹಳೆಯದಾದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ದೇವಾಲಯವನ್ನು ಗ್ರಾಮಸ್ಥರು ಮತ್ತು ಸಕಲ ಆಸ್ತಿಕ ಬಂಧುಗಳ ಸಹಾಯದಿಂದ 2024ರ ಮಾರ್ಚ್ 27 ಬುಧವಾರ ಅರ್ಥಾತ್ ಪಾಲ್ಗುಣ ಮಾಸದ ಬಹುಳ ಬಿದಿಗೆಯಂದು ದಕ್ಷಿಣಾಮ್ನೇಯ ಶೃಂಗೇರಿ ಶಾರದಾ ಪೀಠದ ಜಗದ್ಗುರುಗಳಾದ ಶ್ರೀ ಶ್ರೀ ವಿಧುಶೇಖರ ಭಾರತೀ ಸ್ವಾಮಿಗಳ ಅಮೃತಹಸ್ತದಿಂದ ದೇವಾಲಯದ ಪುನರ್ಪ್ರತಿಷ್ಠಾ ಕುಂಭಾಭಿಷೇಕ ಮಹೋತ್ಸವ ಅತ್ಯಂತ ಯಶಸ್ವಿಯಾಗಿ ನಡೆಯಿತು. ಈ ಶುಭ ಸಂದರ್ಭದಲ್ಲಿ ಜಗದ್ಗುರುಗಳು ನೆರೆದಿದ್ದ ಭಕ್ತಾದಿಗಳನ್ನು ಉದ್ದೇಶಿಸಿ ಮಾಡಿದ ಸಮಯೋಚಿತವಾದ ಆಶೀರ್ವಚನ ಇದೋ ನಿಮಗಾಗಿ.
ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ಇವತ್ತಿನ ದಿವಸ ಈ ಬಾಳಗಂಚಿ ಗ್ರಾಮದಲ್ಲಿ ಅತ್ಯಂತ ಪ್ರಾಚೀನ ಕಾಲದಿಂದಲೂ ವಿರಾಜಮಾನನಾಗಿರ್ತಕ್ಕಂತಹ ಲಕ್ಷ್ಮೀ ನರಸಿಂಹಸ್ವಾಮಿಯ ಜೀರ್ಣೋದ್ಧಾರವಾದ ನೂತನ ದೇವಸ್ಥಾನದಲ್ಲಿ ದೇವರ ಪ್ರತಿಷ್ಠಾ ಕುಂಭಾಭಿಷೇಕಗಳನ್ನು ನೆರವೇರಿಸಿದ್ದೇವೆ. ಆ ಭಗವಂತನ ಸನ್ನಿಧಿಯಲ್ಲಿ ಭಗವಂತ ತನ್ನ ಪರಿಪೂರ್ಣವಾದಂತಹ ಸಾನ್ನಿಧ್ಯದಿಂದ ಸದಾಕಾಲ ಇಲ್ಲಿ ವಿರಾಜಮಾನನಾಗಿ ಎಲ್ಲ ಭಕ್ತರಿಗೂ ಅನುಗ್ರಹವನ್ನು ಮಾಡಬೇಕು ಎಂಬುದಾಗಿ ಪ್ರಾರ್ಥನೆ ಮಾಡಿದ್ದೇವೆ. ನರಸಿಂಹ ಅವತಾರವೇ ಒಂದು ವಿಶಿಷ್ಟವಾದಂತಹ ಅವತಾರ. ಭಗವಂತನ ಅನೇಕ ಅವತಾರಗಳಲ್ಲಿ ಈ ಒಂದು ಅವತಾರದ ಬಗ್ಗೆ ಹೇಳುವಾಗ ಭಾಗವತದ ಪುರಾಣದಲ್ಲಿ, ಶ್ರೀಮದ್ ಭಾಗವತ ಪುರಾಣದಲ್ಲಿ ಒಂದು ಶ್ಲೋಕವನ್ನು ವೇದವ್ಯಾಸ ಮಹರ್ಷಿಗಳು ರಚನೆ ಮಾಡಿದ್ದಾರೆ. ಈ ಅವತಾರದ ಬಗ್ಗೆ ಹೇಳುವಾಗ ಇದು ಯಾಕಾಯಿತು, ಈ ಅವತಾರವು ಯಾತಕ್ಕಾಗಾಯಿತು, ಇದರ ಕಾರಣ ಏನು ಇತ್ಯಾದಿಗಳನ್ನೆಲ್ಲ ಆ ಒಂದು ಶ್ಲೋಕದಲ್ಲಿ ವೇದವ್ಯಾಸ ಮಹರ್ಷಿಗಳು ಭಾಗವತ ಪುರಾಣದಲ್ಲಿ ರಚನೆ ಮಾಡಿದ್ದಾರೆ. ಸತ್ಯಂ ವಿಧಾತುಂ ನಿಜಭೃತ್ಯ ಭಾಷಿತಂ ವ್ಯಾಪ್ತಿಂಚ ಭೂತೇಷ್ವಖಿಲೇಷು ಚಾತ್ಮನಃ ಅದೃಶ್ಯತಾತ್ಯದ್ಭುತ ರೂಪಮುದ್ವಹನ್ ಸ್ತಂಭೆ ಸಭಾಯಾಂ ನಮೃಗನ್ ನಮಾನುಷಂ ಅನ್ನುವಂತಹ ಒಂದು ಶ್ಲೋಕವು ಶ್ರೀಮದ್ ಭಾಗವತದಲ್ಲಿದೆ. ಈ ಶ್ಲೋಕವು ಆ ನರಸಿಂಹಸ್ವಾಮಿಯ ಅವತಾರದ ಬಗ್ಗೆ ಹೇಳ್ತಾ ಇರತಕ್ಕಂತಹ ಒಂದು ಶ್ಲೋಕ. ಏನಿದರ ಅರ್ಥ ಅಂತ ಕೇಳಿದ್ರೆ, ಸತ್ಯಂ ವಿಧಾತುಂ ನಿಜ ಭೃತ್ಯ ಭಾಷಿತಂ. ಭೃತ್ಯ ಅಂದ್ರೆ ಭಕ್ತ ಅಂತ ಅರ್ಥ. ತನ್ನ ಭಕ್ತನಾಗಿರತಕ್ಕಂತಹ ಪ್ರಹ್ಲಾದನ ಮಾತನ್ನು ಸತ್ಯವನ್ನಾಗಿಸಲು ಭಗವಂತ ಸ್ತಂಭದಿಂದ ಅವತಾರ ಮಾಡಿದ್ದ ಅಂತ. ಭಗವಂತ ಸರ್ವವ್ಯಾಪಿ ಆಗಿದ್ದಾನೆ. ಆದ್ರೆ ಅಲ್ಲಿ ಆಗಿರ್ತಕ್ಕಂತಹ ಸಂವಾದದಲ್ಲಿ ವಿಷಯ ಎಲ್ಲಿಗೆ ಬಂತು ಅಂತಂದ್ರೆ, ಇವನು ಭಗವಂತ ಎಲ್ಲ ಕಡೆನೂ ಇದ್ದಾನೆ ಅಂತ ಹೇಳಿದಾಗ, ಹಾಗಿದ್ರೆ ಸ್ತಂಭದಲ್ಲಿದ್ದಾನ ಅಂತ ಹಿರಣ್ಯಕಶಿಪು ಕೇಳಿದ್ದಾನೆ. ಆಗ ಹೌದು, ಆ ಸ್ತಂಭದಲ್ಲಿದ್ದಾನೆ ಅಂತ ಹೇಳಿ ಹೇಳಿದಾಗ, ಆ ಸ್ತಂಭವನ್ನು ಭೇದನೆ ಮಾಡಿದಾಗ ಆ ಸ್ತಂಭದಿಂದ ಭಗವಂತ ಅವತಾರ ಮಾಡಿದ್ದಾನೆ. ಅಂದ್ರೆ ಅಲ್ಲಿ ಭಗವಂತನ ಕೃಪೆ ಭಕ್ತರ ಮೇಲೆ ಹೇಗಿರುತ್ತೆ ಮತ್ತು ಭಕ್ತರು ಅನನ್ಯವಾದಂತಹ ಭಗವಂತನ ಅಸ್ತಿತ್ವದ ವಿಷಯದಲ್ಲಿ ವಿಶ್ವಾಸವನ್ನಿಟ್ಟುಕೊಂಡ್ರೆ ಅವರಿಗಾಗಿ ಭಗವಂತ ಹೇಗೆ ಅನುಗ್ರಹವನ್ನು ಮಾಡ್ತಾನೆ ಇತ್ಯಾದಿ ಎಲ್ಲ ವಿಷಯಗಳನ್ನು ಈ ಒಂದು ಅವತಾರವು ನಮಗೆ ತಿಳಿಸ್ತಾ ಇದೆ. ಅಲ್ಲಿ ಪ್ರಹ್ಲಾದ ಹೇಳಿದಂತಹ ಮಾತು ಸ್ತಂಭದಲ್ಲಿ ಪರಮಾತ್ಮ ಇದ್ದಾನೆ ಅನ್ನುವಂತಹ ಮಾತು. ಹಾಗಾಗಿ ಆ ಮಾತನ್ನು ಸತ್ಯವನ್ನಾಗಿಸಲು ಭಗವಂತ ಸ್ತಂಭದಿಂದಲೇ ಅವತಾರ ಮಾಡಿ ಅಲ್ಲೇ ಪ್ರತ್ಯಕ್ಷನಾಗಿ ಬಂದಿದ್ದಾನೆ. ಮತ್ತು ತಾನು ಎಲ್ಲ ಕಡೆಯೂ ಇದ್ದೇನೆ, ತನ್ನ ಒಂದು ಅಸ್ತಿತ್ವವು ತನ್ನ ಸರ್ವವ್ಯಾಪಿತ್ವವು ಎಲ್ಲ ಕಡೆಯೂ ಇದೆ ಅನ್ನುವಂತಹ ವಿಷಯವನ್ನು ತೋರಿಸಲಿಕ್ಕೋಸ್ಕರ ಭಗವಂತ ಈ ರೀತಿಯಾದಂತಹ ಒಂದು ಅದ್ಭುತವಾದ ರೂಪವನ್ನು ಧಾರಣೆ ಮಾಡಿ ಆ ಲಕ್ಷ್ಮೀ ನರಸಿಂಹಸ್ವಾಮಿಯ ರೂಪದಲ್ಲಿ ಅವತಾರ ಮಾಡಿದ್ದ ಅನ್ನುವಂತಹ ಒಂದು ವಿಷಯವನ್ನ ಆ ಪುರಾಣವು ನಮಗೆ ತಿಳಿಸ್ತಾ ಇದೆ. ಅಂತಹ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರು ಈ ಒಂದು ಗ್ರಾಮದಲ್ಲಿ ಅತ್ಯಂತ ಪ್ರಾಚೀನ ಕಾಲದಿಂದಲೂ ನರಸಿಂಹಸ್ವಾಮಿಯ ದಿವ್ಯ ಸಾನ್ನಿಧ್ಯವಿದೆ. ಆ ದೇವರ ಒಂದು ಕುಂಭಾಭಿಷೇಕವನ್ನು, ಆ ದೇವರಿಗೆ ಜೀರ್ಣೋದ್ಧಾರವನ್ನು ಮಾಡಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿಸಿದ್ದೀರಿ. ಇವತ್ತು ಆ ದೇವಸ್ಥಾನದಲ್ಲಿ ನಿಮ್ಮೆಲ್ಲರ ಒಂದು ಅತ್ಯಂತ ಭಕ್ತಿಪೂರ್ಣವಂತಹ ಪ್ರಾರ್ಥನೆಯಂತೆ ದೇವರ ಪ್ರತಿಷ್ಠಾ ಕುಂಭಾಭಿಷೇಕಗಳನ್ನು ನೆರವೇರಿಸಿದ್ದೇವೆ. ಈ ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಸಹ ನಾವು ನಾರಾಯಣ ಸ್ಮರಣ ಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಶಾರದಾ ಚಂದ್ರಮೌಳೀಶ್ವರರ ಮತ್ತು ನಮ್ಮ ಗುರುಗಳ ಪರಿಪೂರ್ಣವಾದಂತಹ ಒಂದು ಅನುಗ್ರಹ ನಿಮ್ಮೆಲ್ಲರ ಮೇಲೆ ಸದಾಕಾಲ ಇರಲಿ. ಎಲ್ಲ ಗ್ರಾಮಸ್ಥರ ಮೇಲೆ, ಸಮಸ್ತ ಗ್ರಾಮವು, ಈ ಪ್ರಾಂತವೆಲ್ಲವೂ ಸಹ ಆ ಪರಮಾತ್ಮನ ಅನುಗ್ರಹದಿಂದ ಸುಭಿಕ್ಷವಾಗಿ ಇದ್ದು, ಇಲ್ಲಿ ಚೆನ್ನಾಗಿ ಮಳೆ ಇತ್ಯಾದಿಗಳೆಲ್ಲ ಆಗಿ ಸುವೃಷ್ಟಿ ಸಸ್ಯಾದಿಗಳೆಲ್ಲ ಸಮೃದ್ಧಿಯಾಗಿ ಆಗಿ ಇಲ್ಲಿಯ ಎಲ್ಲ ಜನರೂ ಸಹ ಕ್ಷೇಮವಾಗಿರ್ಲಿ. ಇಲ್ಲಿರ್ತಕ್ಕಂತಹ ಎಲ್ಲ ಗ್ರಾಮಸ್ಥರು ಮತ್ತು ಈ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಎಲ್ಲರೂ ಸಹ, ಯಾಕಂತಂದ್ರೆ ಈ ಎಲ್ಲ ಪ್ರಾಂತ್ಯದಲ್ಲೂ ಹೆಚ್ಚಿನ ರೀತಿಯಲ್ಲಿ ವಿಶೇಷವಾಗಿ ಒಂದು ಉತ್ತಮವಾದಂತಹ ಕೃಷಿ ಇತ್ಯಾದಿಗಳೆಲ್ಲ ನಡೆಯುವಂತಹ ಒಂದು ಪ್ರದೇಶ ಇದು. ಕೃಷಿ ಕಾರ್ಯವು ಅತ್ಯಂತ ವಿಸ್ತಾರವಾಗಿ ನಡೆಯುವಂತಹ ಒಂದು ಪ್ರದೇಶ. ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂತಹ ಈ ಪ್ರಾಂತ್ಯದಲ್ಲಿ, ಈ ಹಾಸನ ಜಿಲ್ಲೆ, ಈ ಸುತ್ತಮುತ್ತ ಇಲ್ಲೆಲ್ಲ ಕಡೆಯೂ ಒಂದೊಂದು ಕಡೆನೂ ಒಂದೊಂದು ರೀತಿಯಂತಹ ವೈಶಿಷ್ಟ್ಯ ಇದೆ. ಈ ಪ್ರಾಂತದಲ್ಲಿ ವಿಶೇಷವಾಗಿ ಕೃಷಿ ಇತ್ಯಾದಿಗಳೆಲ್ಲವೂ ಸಹ ಚೆನ್ನಾಗಿ ನಡೀತಾ ಇದೆ. ಅದನ್ನೆಲ್ಲ ಮಾಡುವಂತಹವರು ಸಹ ತುಂಬಾ ಜನ ಇಲ್ಲಿಗೆ ಗ್ರಾಮಸ್ಥರಾಗಿರ್ತಕ್ಕಂಥವ್ರು ಇಲ್ಲಿ ಬಂದಿದ್ದಾರೆ. ಹಾಗೂ ಇಲ್ಲಿಯ ವಿಶೇಷವಾದ ಇಲ್ಲಿಯ ಒಂದು ಬ್ರಾಹ್ಮಣ ಸಂಘ ಮತ್ತು ಎಲ್ಲ ಸಂಘದವರು ಸಹ ಇವತ್ತಿನ ದಿವಸ ಇಲ್ಲಿಗೆ ಬಂದಿದ್ದೀರಿ. ಈ ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಸಹ ಆಶೀರ್ವಾದಗಳನ್ನು ಮಾಡ್ತಿದ್ದೇವೆ. ಈ ಸಮಸ್ತ ಪ್ರಾಂತವು ಭಗವಂತನ ಅನುಗ್ರಹದಿಂದ ಸುಭಿಕ್ಷವಾಗಿದ್ದು ಎಲ್ಲರಿಗೂ ಸಹ ವಿಶೇಷವಾದಂತಹ ಶ್ರೇಯಸ್ಸು ಪ್ರಾಪ್ತವಾಗಲಿ ಮತ್ತು ಎಲ್ಲರಿಗೂ ಈ ರೀತಿಯಾದಂತಹ ಒಂದು ಧರ್ಮ ಶ್ರದ್ಧೆ, ನಮ್ಮ ಪರಂಪರೆಯಾಗಿ ಬಂದಿರತಕ್ಕಂತಹ ಸನಾತನ ಧರ್ಮವು ಏನಿದೆಯೋ ಈ ಧರ್ಮದ ಒಂದು ಶ್ರದ್ಧೆಯನ್ನು ಎಲ್ಲರೂ ಸಹ ಇದೇ ರೀತಿಯಾಗಿ ಇಟ್ಕೊಂಡಿರಬೇಕು. ಯಾವತ್ತೂ ಸಹ ಇದನ್ನು ಬಿಡಬಾರದು. ಈ ಒಂದು ಧರ್ಮ ಮಾರ್ಗವನ್ನು ಯಾವತ್ತೂ ಸಹ ಬಿಡಬಾರದು. ಇದು ತುಂಬಾ ಶ್ರೇಷ್ಠವಾದಂತಹದ್ದು. ಇದನ್ನ ಚೆನ್ನಾಗಿ ತಿಳ್ಕೊಂಡು ಇಲ್ಲಿ ದೇವಸ್ಥಾನಕ್ಕೆ ಬಂದು ದೇವರ ದರ್ಶನವನ್ನು ಮಾಡಿ, ದೇವರ ಉತ್ಸವಾದಿಗಳಲ್ಲೆಲ್ಲವುದರಲ್ಲೂ ಭಾಗವನ್ನು ವಹಿಸಿ, ಎಲ್ಲರೂ ಸಹ ಒಮ್ಮತದಿಂದ ಇದ್ದು ದೇವರ ಉತ್ಸವಾದಿಗಳಲ್ಲಿ ಭಾಗವಹಿಸಿ ದೇವರ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅನ್ನುವಂತಹ ವಿಷಯವನ್ನ ಇಲ್ಲಿ ಈ ಸಂದರ್ಭದಲ್ಲಿ ಹೇಳಬಯಸ್ತಾ ಇದ್ದೇವೆ. ನಾನೆಲ್ಲ ಕಡೆ ಹೇಳುವಂತಹ ಮಾತು ಇಲ್ಲೂ ಸಹ ಅದನ್ನೇ ಹೇಳ್ತೀನಿ. ಎಲ್ಲರೂ ಸಹ ಯಾವಾಗಲೂ ದೇವಸ್ಥಾನಕ್ಕೆ ಹೋಗಿ ಬರ್ತಾ ಇರ್ಬೇಕು. ನಿರಂತರ ದೇವಸ್ಥಾನಕ್ಕೆ ಹೋಗುವಂತಹ ಒಂದು ಅಭ್ಯಾಸವನ್ನು ಇಟ್ಕೊಂಡಿರ್ಬೇಕು. ನಾವು ಹೋಗ್ಬೇಕು, ನಮ್ಮ ಮಕ್ಕಳನ್ನು ಕರ್ಕೊಂಡು ಹೋಗ್ಬೇಕು. ಮಕ್ಕಳಿಗೆ ಒಳ್ಳೆ ಶ್ಲೋಕಗಳನ್ನು, ದೇವರ ಶ್ಲೋಕಗಳನ್ನು, ಸ್ತೋತ್ರಗಳನ್ನೆಲ್ಲ ಹೇಳ್ಕೊಡ್ಬೇಕು. ದೇವಸ್ಥಾನಕ್ಕೆ ಮಕ್ಕಳನ್ನು ಕರ್ಕೊಂಡು ಹೋಗ್ಬೇಕು, ಅಲ್ಲಿ ಏನ್ ಮಾಡ್ಬೇಕು ಇತ್ಯಾದಿಗಳ ಬಗ್ಗೆ ಎಲ್ಲ ಚಿಕ್ಕ ವಯಸ್ಸಿಂದ ಮಕ್ಕಳಿಗೆ ಹೇಳ್ಕೊಡ್ಬೇಕು. ದಿವಸ ದೇವಸ್ಥಾನಕ್ಕೆ ಹೋಗ್ಬೇಕು. ದಿವಸ ಹೋಗ್ಲಿಕ್ಕಾಗದೇ ಇದ್ರು 2 ದಿವ್ಸಕ್ಕೊಂದ್ಸಲಿ ಆದ್ರೂ ಹೋಗ್ಬೇಕು. 2 ದಿವ್ಸಕ್ಕೊಂದ್ಸಲಿ ಆಗದೆ ಇದ್ರು ವಾರಕ್ಕೆ 2 ಸಲ ಆದ್ರೂ ಆಗ್ಬೇಕು, ಹೋಗ್ಬೇಕು. ವಾರಕ್ಕೆ 2 ಸಲ ಆಗದೆ ಇದ್ರು ಒಂದು ವಾರಕ್ಕೆ ಒಂದ್ಸಲಿ ಆದ್ರೂ ಹೋಗ್ಬೇಕು. ಅಷ್ಟು, ಇನ್ನು ಅದಕ್ಕಿಂತ ಜಾಸ್ತಿ ಸಮಯ ತಗೊಳ್ಬಾರದು. ವಾರಕ್ಕೊಂದ್ಸಲಿ ಖಂಡಿತವಾಗಿಯೂ ಹೋಗ್ಲೇಬೇಕು. ಅಲ್ಲ, ವಾರಕ್ಕೊಂದ್ಸಲಿ ನನ್ಗೆ ಹೋಗ್ಲಿಕ್ಕೆ ಆಗುದಿಲ್ಲ ಅನ್ನೋ ಮಾತನ್ನು ಮಾತ್ರ ಯಾರು ಆಡಬಾರದು. ಅಷ್ಟೆಲ್ಲ ಕೆಲಸಗಳು ಯಾರಿಗೂ ಇರಲ್ಲ, ನಮ್ಗೆ ಗೊತ್ತಿದೆ ಚೆನ್ನಾಗಿ. ಕೆಲಸಗಳಿರುತ್ತೆ ಎಲ್ರಿಗೂ. ಆದ್ರೆ ವಾರಕ್ಕೊಂದ್ಸಲಿ ನಮ್ಮ ಊರಿನ ದೇವಸ್ಥಾನಕ್ಕೆ ಹೋಗಿ ಬರಕ್ಕೂ ನಮ್ಗೆ ಆಗುವುದಿಲ್ಲ ಅಂತ ಹೇಳುವಷ್ಟು ಕೆಲಸಗಳು ಅದು ಯಾರಿಗೂ ಇರುವುದಿಲ್ಲ, ಅಷ್ಟೆಲ್ಲ ಕೆಲಸಗಳು. ಆದ್ರಿಂದ ದೇವಸ್ಥಾನಕ್ಕೆ ಹೋಗ್ಬೇಕು, ಕೃತಾರ್ಥರಾಗಬೇಕು ಅನ್ನುವಂತಹ ಒಂದು ವಿಷಯವನ್ನು ಹೇಳ್ತಾ ಈ ಸಂದರ್ಭದಲ್ಲಿ ನಿಮ್ಗೆಲ್ಲರಿಗೂ ಸಹ ನಾವು ನಾರಾಯಣ ಸ್ಮರಣಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಿದ್ದೇವೆ. ಶ್ರೀ ಶಾರದಾ ಚಂದ್ರಮೌಳೀಶ್ವರರ ಮತ್ತು ನಮ್ಮ ಗುರುಗಳ ಪರಿಪೂರ್ಣವಂತಹ ಅನುಗ್ರಹ ನಿಮ್ಮೆಲ್ಲರ ಮೇಲೆ ಸದಾಕಾಲ ಇರಲಿ. ವಿಶೇಷವಾಗಿ ಈ ದೇವಸ್ಥಾನದ ಜೀರ್ಣೋದ್ಧಾರವನ್ನು ಮಾಡಿರ್ತಕ್ಕಂಥವರು, ಜೀರ್ಣೋದ್ಧಾರ ಸಮಿತಿ ಚಿದಂಬರ ಮತ್ತು ಅವರ ಜೊತೆಗೆ ಇರತಕ್ಕಂಥ ಇವರೆಲ್ಲರಿಗೂ ಸಹ ನಾವು ಆಶೀರ್ವಾದಗಳನ್ನು ಮಾಡ್ತಿದ್ದೇವೆ. ಮತ್ತು ಈಗ ಇವತ್ತು ನಮ್ಮ ಪ್ರೀತಿಪಾತ್ರರಾಗಿರ್ತಕ್ಕಂಥವರು ನಮ್ಮ ಭಾರತ ದೇಶದ ಮಾನ್ಯ ಮಾಜಿ ಪ್ರಧಾನಮಂತ್ರಿಗಳು ಆಗಿದ್ದಂತಹ ವಿ ದೇವೇಗೌಡರು ಅವರು ಇವತ್ತು ಇಲ್ಲಿ ಬಂದಿದ್ದಾರೆ. ಆ ಅತ್ಯಂತ ವೃದ್ಧಾವಸ್ಥೆಯಲ್ಲಿದ್ರೂ ಸಹ ಅವರ ಉತ್ಸಾಹದಿಂದ ಆ ಉತ್ಸಾಹವೇ ಅವರನ್ನು ಇವತ್ತಿಲ್ಲಿ ಕರ್ಕೊಂಡು ಬಂದಿದೆ. ಮತ್ತು ಆ ಭಕ್ತಿ, ಅವರು ಶೃಂಗೇರಿ ವಿಷಯದಲ್ಲಿ ಇಟ್ಕೊಂಡಿರ್ತಕ್ಕಂತಹ ಅಪಾರವಾದಂತಹ ಶ್ರದ್ಧೆ, ಅದು ಇವತ್ತಿನ ದಿವಸ ಇಲ್ಲಿ ಕರ್ಕೊಂಡು ಬಂದಿದೆ. ಅವರಿಗೆ ನಾವು ಈ ಸಂದರ್ಭದಲ್ಲಿ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಹಾಗೂ ಅವರ ಜೊತೆಗೆ ಬಂದಿರತಕ್ಕಂತಹ ಪ್ರಜ್ವಲ್ ರೇವಣ್ಣ ಅವರು ಮತ್ತು ಇಲ್ಲಿಯ ಮುಖಂಡರು, ರಾಜಕೀಯ ಮುಖಂಡರು ಮತ್ತು ಗಣ್ಯ ವ್ಯಕ್ತಿಗಳಿಗೂ ಸಹ ಈ ಸಂದರ್ಭದಲ್ಲಿ ಆಶೀರ್ವಾದಗಳನ್ನು ತಿಳಿಸಿ ಈ ಮಾತುಗಳನ್ನ ಇಲ್ಲಿ ಉಪಸಂಹಾರ ಮಾಡ್ತೇವೆ. ಹರ ನಮಃ ಪಾರ್ವತೀಪತಯೇ.
ಇಂತಹ ಮತ್ತಷ್ಟು ಕುತೂಹಲ ಮಾಹಿತಿಗಾಗಿ ನಮ್ಮ ಚಾನಲ್ನನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅದೇ ರೀತಿ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಶೇರ್ ಮಾಡೋದನ್ನು ಸಹ ಮರಿಬೇಡಿ. enantheeri?